ಸಂಪುಟ ವಿಸ್ತರಣೆ, ಸ್ಥಾನ ಮಾನ ಇದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು ನಿರ್ಧಾರ ಮಾಡ್ತಾರೆ. ಮತ್ತು ಸಂಪುಟ ವಿಸ್ತರಣೆ ಅದೆಲ್ಲನೂ ಕೂಡ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿಗಳು ನಿರ್ಧಾರ ಮಾಡ್ತಾರೆ.
ಸರ್, ನವೆಂಬರ್ ಇಪ್ಪತ್ತೊಂದಕ್ಕೆ ಡಿ ಕೆ ಶಿವಕುಮಾರ್ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅವ್ರದ್ದು ಅದಕ್ಕೆ ಅವರ ಫೇಸ್ಬುಕ್ ನಲ್ಲಿ
ಅವ್ ಅವ್ರು ಅವ್ರು ಹೇಳಿದಾರ?
ಅಲ್ಲ, ಅವ್ರ ಬೆಂಬಲಿಗರು ಮತ್ತು ಅವ್ರ ಅಭಿಮಾನಿಗಳು.
ಬೆಂಬಲಿಗರು ಅಭಿಮಾನಿಗಳು ಹೇಳ್ತಾರ.
ಆಲ್ರೆಡಿ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ.
ನೋಡಿ, ನಮ್ಮ ನಮ್ಮ ಪಕ್ಷದಲ್ಲಿ ಯಾರ ಕೈಗೂ ಇಲ್ಲ, ನಮ್ಮ ಕೈಗ ಇಲ್ಲ. ಇನ್ನು ಮಾಧ್ಯಮದವ್ರು ನಿಮ್ಮ ಕೈಗಂತೂ ಮೊದಲಿಲ್ಲ. ನಮ್ಮಲ್ಲಿ ಹೈಕಮಾಂಡ್ ಹೈಕಮಾಂಡ್ ಏನು ಡಿಸೈಡ್ ಮಾಡ್ತದೆ, ಕಾಲ ಕಾಲಕ್ಕೂ ನಿರ್ಣಯ ಆಗ್ತದೆ.
ಖರ್ಗೆ ಅವರು ಸಿಎಂ ಆಗ್ತಾರೆ, ಇವ್ರು ಯಾರು ಆಗೋದಿಲ್ಲ ಅಂತೇಳಿ ಯತ್ನ ಅವ್ರು ಹೇಳ್ತಾರೆ.
ಯಾವ ಪಾರ್ಟಿಗೆ ಅದಾರ ಅವ್ರು?
ಯಾರು?
ನಮ್ಮ ಪಾರ್ಟಿಗೆ ಅದಾರ?
ಅವ್ರಿಗೆ ಮಾಹಿತಿ ಅವ್ರಿಗೆ ಮಾಹಿತಿ ಇದೆ ಅಂತ.
ಅಲ್ಲ, ಯಾವ ಪಾರ್ಟಿಗೆ ಅದಾರ ಅವ್ರು? ಕಾಂಗ್ರೆಸ್ ಪಾರ್ಟಿಗೆ ಅದಾರನ?
ಮಾಹಿತಿ ಇದೆ.
ಯಾವ ಪಾರ್ಟಿಗೆ ಅದಾರ?
ಕಾಂಗ್ರೆಸ್ನವ್ರ ಆಪ್ತರು ನಮ್ಗೆ ಹೇಳ್ಯಾರ.
ಅಲ್ಲಿ ಯಾವ ಪಾರ್ಟಿಗೆ ಅದಾರಪ್ಪ? ನಮ್ಮ ಪಾರ್ಟಿದ ಅವ್ರಿಗೇನು ಗೊತ್ತು? ನಮ್ಮ ಪಾರ್ಟಿಯಿಂದ ಹೇಳಿದವಲ್ಲ, ಹೈಕಮಾಂಡ್ ನಮ್ಗೆ ಗೊತ್ತು. ಇವ್ರು ಯಾವ ಪಾರ್ಟಿಗೆ ಅದಾರ ಹೇಳ್ರಲ್ಲ.
ಅದೇ ಬಿಜೆಪಿ.